ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಜೀವಣಗಿ ಗ್ರಾಮದ ಬಿಂಬಲಿಂಗೇಶ್ವರ ದೇವಾಲಯದ ಹಿಂಗಡೆ ಜೀವಣಗಿ ಬಿಂಬಲಿಂಗೇಶ್ವರ ದೇವಾಲಯದ ಹತ್ತಿರ ನಾವು ಬಂದಿದ್ದೇವೆ. ಇಲ್ಲಿ ಒಳಗಡೆ ಬಿಂಬಲಿಂಗೇಶ್ವರ ದೇವಾಲಯದ ಆ, ಒಳಗಡೆ ಗ- ಗುಡಿಯೊಳಗೆ ನಾವು ಬಂದಾಗ ಇದೊಂದು ಸಭಾ ಮಂಟಪ. ಈ ಸಭಾ ಮಂಟಪದ ದೃಶ್ಯವನ್ನು ನೋಡಬಹುದು. ಸರಳವಾದಂತಹ ಕಂಬಗಳಿವು. ಈ ಸರಳವಾದಂತಹ ಕಂಬಗಳನ್ನ ಜೋಡಿಸಿ ಆ ಕಲ್ಯಾಣ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಕಾಲಕ್ಕೆ ಸಂಬಂಧಪಟ್ಟಂತಹ ಅದ್ಭುತವಾದಂತಹ ದೇವಾಲಯವನ್ನು ನಾವು ನೋಡಬಹುದು. ಇಲ್ಲಿ ಈ ಸಭಾ ಮಂಟಪದ ನಂತರ ಸಭಾ ಮಂಟಪದ ನಂತರ ನಾವು ಬಂದ್ರೆ ಇದು ಒಂದು ಆ ಮಧ್ಯ ಮಂಟಪದಲ್ಲಿ, ಅಂದ್ರೆ ಸಭಾ ಮಂಟಪಕ್ಕೂ ಮತ್ತು ಗರ್ಭಗುಡಿಯ ಆ, ಒಂದು ಮಧ್ಯದಲ್ಲಿ ಬರುವಂತ ಈ ಮಂಟಪ, ಸಣ್ಣದಾದಂತ ಚಿಕ್ಕ ಮಂಟಪ, ಮಧ್ಯ ಮಂಟಪದ ಜೋಡಿಸಿ ಒಂದು ಬಾ ದ್ವಾರ ದ್ವಾರ ನಾವು ನೋಡಬಹುದು. ದ್ವಾರಪಾಲಕಿಯರು, ದ್ವಾರಪಾಲಕರ ಚಿತ್ರಣವನ್ನು ನೋಡಬಹುದು. ಅಲ್ಲಿ ನಟರಾಜನ ಚಿತ್ರವನ್ನ ನಾವು ನೋಡಬಹುದು. ಮತ್ತೆ ಆಮೇಲೆ ಈ ಕಡೆ ಗಣೇಶ ಮತ್ತು ಇತರ ಚಿತ್ರಗಳನ್ನ ನಾವು ನೋಡಬಹುದು. ಅಲ್ಲಿ ನಾಗ ನಾಗದೇವತೆಯ ಚಿತ್ರಣವನ್ನು ನಾವು ನೋಡಬಹುದು, ಗಣೇಶನ ಚಿತ್ರ. ಸೊ ಇದು ಆ ಕಲ್ಯಾಣ ಚಾಲುಕ್ಯರ ಕಾಲದ ಬಿಂಬಲಿಂಗೇಶ್ವರ ದೇವಾಲಯ ಅಂತ ಕರೀತಾರೆ. ಈ ಬಿಂಬಲಿಂಗೇಶ್ವರ ದೇವಾಲಯದ ಗರ್ಭಗುಡಿ ಒಳಗೆ ಬಂದ್ರೆ ಗರ್ಭಗುಡಿ ಒಳಗೆ ಬಂದ್ರೆ ಅದ್ಭುತವಾದಂತ ಒಬ್ಬ ಏನು ಒಂದು ಶಿವಲಿಂಗವನ್ನು ನಾವು ನೋಡಬಹುದು. ಬಿಂಬಲಿಂಗೇಶ್ವರ ಬಹಳ ಬೃಹತ್ ಆದಂತ ಕಲ್ಯಾಣ ಕರ್ನಾಟಕದಲ್ಲಿ ಬೃಹತ್ ಆ, ಲಿಂಗ ಇರುವಂತದ್ದು ನಾವು ನೋಡಬಹುದು. ಎಷ್ಟು ಸುಂದರವಾದಂತ ಆ, ಒಂದು ದೇವಾಲಯ, ಭಕ್ತಿಯ ವಾತಾವರಣ. ಇಲ್ಲಿನ ಗ್ರಾಮಸ್ಥರು ಎಷ್ಟು ಸಿಸ್ಟ್ ಸಿಸ್ಟಮೆಟಿಕ್ ಆಗಿ ಒಂದು ಎಷ್ಟು ಸ್ವಚ್ಛತೆಯನ್ನ ಕಾಪಾಡಿದ್ದಾರೆ, ಏ, ಗುಡಿಯ ರಕ್ಷಣೆಯನ್ನ ಮಾಡಿದ್ದಾರೆ. ಈ ಅದ್ಭುತವಾದಂತಹ ದೇವಾಲಯಕ್ಕೆ ಬಂದ್ರೆ ಭಕ್ತಿಯ ತಾಣ ಈ ದೇವಾಲಯ. ಒಂದು ಕಾಲಕ್ಕೆ ದೇವಾಲಯ ಒಂದು ಕಾಲಕ್ಕೆ ದೇವಾಲಯ ಹೆಂಗಿತ್ತಂತಂದ್ರೆ ಇದನ್ನ ಆ, ಕಲ್ಯಾಣ ಚಾಲುಕ್ಯರು ರಾಷ್ಟ್ರಕೂಟರ ಕಾಲದಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ಈ ಈ ದೇವಾಲಯದಲ್ಲಿ ಆ ಶಿಕ್ಷಣ ನಡೀತಿತ್ತು, ನ್ಯಾಯದಾನ ನಡೀತಿತ್ತು, ಧಾರ್ಮಿಕ ಪ್ರವಚನಗಳು ನಡೀತಿತ್ತು. ರಾಜ ಸ್ವತಃ ರಾಜ ಆರನೇ ವಿಕ್ರಮಾದಿತ್ಯ, ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯ ಕಮಲಾಪುರದಲ್ಲಿ ಬಂದು ಬಾಳೆಹಣ್ಣ, ಆ ಕೆಂಪು ಬಾಳೆಹಣ್ಣ ಆ, ತಿಂದು ಹೋಗಿದ್ದಂಥದ್ದು ಸಹಿತ ಇತಿಹಾಸದಲ್ಲಿ ನಾವು ನೋಡುತ್ತೆ. ಅದರ ಅನತಿ ದೂರದಲ್ಲಿರುವಂತಹ ಜೀವಣಿಗೆ ಗ್ರಾಮ ಜೀವ ಜಲದ ರಕ್ಷಣೆಗಾಗಿ ಏನ್ ಜೀವ ಜಲ ಸಂಪತ್ತಿರುವಂತಹ ಈ ಗ್ರಾಮ ಜೀವಣಿಗೆ ಅನ್ನುವಂತಹ ಸ್ಥಳದಲ್ಲಿ ನಾವಿದ್ದೇವೆ. ಈ ಬಿಂಬಲಿಂಗೇಶ್ವರ ದೇವಾಲಯದ ಪರಿಸರದಲ್ಲಿ ನಾವು ನೋಡಿದ್ರೆ ಹಲವಾರು ವಿಗ್ರಹಗಳನ್ನ ನಾವು ನೋಡಬಹುದು, ಇಲ್ಲಿ ಶಿಲ್ಪಗಳನ್ನ ನಾವು ನೋಡಬಹುದು. ಈ ಸ್ಮಾರಕಗಳು ಉಳಿಸುವಂತ ಕೆಲಸ ನಾವು ಹಲವಾರು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ. ಕಳೆದ ಮೂವತ್ತೈದು ವರ್ಷಗಳ ಕಾಲ ಸುದೀರ್ಘವಾಗಿ ಕ ನಮ್ಮ ಕಲಬುರಗಿ ಜಿಲ್ಲೆಯ ಸ್ಮಾರಕಗಳ ಇತಿಹಾಸವನ್ನು ತಿಳಿಸಿಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ನಾನಂದ್ರೆ ನಾನು ವೈಯಕ್ತಿಕವಾಗಿ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ನಮ್ಮ ಬಸವೇಶ್ವರ ಸೇವಾ ಬಳಗದ ಅಧ್ಯಕ್ಷರು ಪ್ರೊಫೆಸರ್ ಎಸ್ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ವರ್ಷದಿಂದ ಆ ಗ್ರಾಮಗಳಿಗೆ ತೆರಳಿ ಗ್ರಾಮಸ್ಥರಿಗೆ ಸೇರಿಸಿ ಅವರಿಗೆ ತಿಳುವಳಿಕೆ ಕೊಡುವಂತ, ಐತಿಹಾಸಿಕ ಪ್ರಜ್ಞೆಯನ್ನು ಮೂಡಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ಬಂದು ನೋಡಿದ್ರೆ ಇದು ಪ್ರಥಮ ಬಾರಿಗೆ, ನಾನು ಹಿಂದೆ ಹಲವಾರು ಬಾರಿ ಬಂದಿದ್ದೀನಿ, ಆದ್ರೆ ಬಿಂಬಲಿಂಗೇಶ್ವರ ದೇವಾಲಯಕ್ಕೆ ಬಂದಿದ್ದು ಪ್ರಥಮ ಬಾರಿಗೆ. ಈಗ ಭಗವಂತನ ಆಶೀರ್ವಾದ, ಭಗವಂತನ ದರ್ಶನವನ್ನ ಪಡೆದುಕೊಂಡು ಇಲ್ಲಿರುವಂತಹ ಐತಿಹಾಸಿಕ ಸ್ಥಳಗಳ ಪರಿಚಯವನ್ನ ಮಾಡ್ತಾ ಮಾಡ್ತಾನೆ ನಾನು ರೋಮಾಂಚನಗೊಂಡಿನಿ. ಅಂದ್ರೆ ಇಲ್ಲಿನ ಶಾಸನಗಳ ಶಾಸನದ ಆಧಾರದ ಮೇಲೆ ಇಲ್ಲಿ ಶಾಸನ ಸಿಗ್ತದೆ, ಶಿಲ್ಪಗಳು ಸಿಗ್ತವೆ, ಅದ್ಭುತವಾದಂತ ಕೆತ್ತನೆ. ಇಲ್ಲಿ ಕಲ್ಯಾಣಿ ಇದೆ. ಈ ದೇವಾಲಯ ಈ ದೇವಾಲಯದ ಅನತಿ ದೂರದಲ್ಲಿ ವೀರಗಲ್ಲು ಇದೆ. ಹೀಗೆ ಈ ಕಟ್ಟಡವನ್ನ, ಈ ದೇವಾಲಯವನ್ನ ನೋಡಿದ್ರೆ ಬಹಳ ಅದ್ಭುತವಾದಂಥದ್ದು ನಾವು ನೋಡ್ಬೋದು. ಪಕ್ಕದಲ್ಲಿ ಒಂದು ಹನ್ನೊಂದನೇ ಶತಮಾನದ ಶಾಸನ. ಇವತ್ತು ಈ ಶಾಸನಗಳು ಉಳಿಸುವಂತ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ. ನಾವು ಯಾಕಂದ್ರೆ ಇವತ್ತು ಬಸವೇಶ್ವರ ಸೇವಾ ಬಳಗ, ಕಲಬುರಗಿಯ ಬಸವೇಶ್ವರ ಸೇವಾ ಬಳಗದ ಅಧ್ಯಕ್ಷರಾದಂತಹ ಪ್ರೊಫೆಸರ್ ಎಚ್ ಬಿ ಪಾಟೀಲ್ ನೇತೃತ್ವದಲ್ಲಿ ಇಂತಹ ಆ ಗ್ರಾಮಗಳಿಗೆ ಬಂದು ಪ್ರಾಚೀನ ಶಿಲೆಗಳನ್ನ, ಪ್ರಾಚೀನ ಸ್ಮಾರಕಗಳನ್ನ, ಶಾಸನ ಇವನ್ನ ಉಳಿಸುವಂತ ಕೆಲಸವನ್ನ ಜನರಿಗೆ ತಿಳಿಸಬೇಕು, ವ್ಯವಸ್ಥಿತವಾಗಿ ಇಡಬೇಕನ್ನುವಂತ ಹಿನ್ನೆಲೆ ಇಟ್ಕೊಂಡು ಈ ಊರಿಗೆ ಬಂದಿದ್ದೇವೆ. ಇಲ್ಲಿ ನೋಡಿದ್ರೆ ಒಂದು ಶಾಸನದ ಮೇಲೆ ಒಂದಿಷ್ಟು ಕಲರ್ ಪೇಂಟ್ ಮಾಡಿದ್ದಾರೆ, ಒಂದಿಷ್ಟು ಸುಣ್ಣ ಬಣ್ಣ ಮಾಡಿದ್ದಾರೆ, ಜಾಜ ಹಚ್ಚಿದ್ದಾರೆ. ದಯವಿಟ್ಟು ಗ್ರಾಮಸ್ಥರಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ, ಈ ರೀತಿಯಾದಂತಹ ಜಾಜ ಸುಣ್ಣವನ್ನ ತಾವ್ಯಾರೂ ಹಚ್ಚಬಾರದು. ಯಾಕಂದ್ರೆ ಇದು ಮೂಲ ರೂಪ ಹೋಗ್ತದೆ. ಇದನ್ನು ಉಳಿಸಬೇಕಾದ್ರೆ ಯಥಾ ಪ್ರಕಾರ ನಾವು ಕಾಪಾಡ್ಕೊಂಡು ಹೋಗ್ಬೇಕಾಗಿದೆ. ಅದಕ್ಕಾಗಿ ಶಾಸನ ಇಂಥ ಮುಂದಿನ ದಿನಗಳಲ್ಲಿ ನಮಗೆ ಆಧಾರ ಏನಂದ್ರೆ ಆ ಸತ್ಯದ ಏನು ಪ್ರದರ್ಶನ, ಏನು ಇತಿಹಾಸವನ್ನು ತಿಳಿಸ್ಕೊಡುವಂಥದ್ದು ಅಕ್ಷರ ರೂಪದಲ್ಲಿರುವಂತ ಕನ್ನಡ ಲಿಪಿಯಲ್ಲಿರುವಂತಹ ಶಾಸನ, ಹನ್ನೊಂದನೇ ಶತಮಾನದ ಶಾಸನ. ಈ ರೀತಿಯಾಗಿ ಹಾಳು ಮಾಡುವುದನ್ನ ಯಾರು ದಯವಿಟ್ಟು ಮಾಡಬಾರದು. ಸುಣ್ಣ ಬಣ್ಣ ಹಚ್ಚದೆ ಯಥಾ ಪ್ರಕಾರ ಒಳಗಡೆ ರಕ್ಷಣೆ ಮಾಡಿದ್ದಾರೆ, ಸಂತೋಷದ ಸಂಗತಿ. ಆದ್ರೆ ಇನ್ನೊಂದು ದುಃಖದ ಸಂಗತಿ ಅಂದ್ರೆ ಜಾಜ ಸುಣ್ಣ ಬಣ್ಣ ಹಚ್ಚಿದ್ದಾರೆ. ಈಗ ಅನೇಕ ಗ್ರಾಮಗಳಲ್ಲಿ, ಇದು ಒಂದೇ ಊರಲ್ಲ, ಎಲ್ಲ ಕಡೆ ಮಾಡಿದ್ದಾರೆ. ಅವರಿಗೆ ನಾವು ತಿಳುವಳಿಕೆ ಕೊಟ್ಟಾಗ ಅವರು ಈ ಸುಣ್ಣ ಬಣ್ಣ ಹಚ್ಚಿಲ್ಲ, ಮುಂದೆ ಅದನ್ನ ಇದು ಮಾಡಿ ಕ್ಲೀನ್ ಮಾಡಿ ಚೆನ್ನಾಗಿ ಯಥಾ ಪ್ರಕಾರ ಇಟ್ಟಿದ್ದಾರೆ. ಹೀಗೆ ನಾವು ಈ ಗ್ರಾಮದಲ್ಲಿ ಇನ್ನೂ ಅನೇಕ ಶಿಲ್ಪಗಳನ್ನ ನಾವು ನೋಡಬಹುದು. ಇಲ್ಲಿರುವಂತ ಅದ್ಭುತವಾದಂತ ಕೆತ್ತನೆ ಈ ನೋಡ್ರಿ, ಇದು ಒಂದು ರೀತಿಯಾಗಿ ಶೈವ ಪರಂಪರೆ, ವೈಷ್ಣವ ಪರಂಪರೆ, ಧರ್ಮ, ವಿವಿಧ ಧರ್ಮೀಯರು ಬಾಳಿ ಬೆಳಗಿದಂತ ಶೈವರು, ವೈಷ್ಣವರು, ಜೈನರು, ಬೌದ್ಧರ ನೆಲೆವೀಡು ಈ ಜೀವಣಿಗೆ. ಜೀವಣಿಗೆ ಅಂದ್ರೆ ಎಲ್ಲ ಜೀವಿಗಳಿಗೆ ರಕ್ಷಣೆ ಕೊಟ್ಟಂತ ಒಂದು ಊರು ಇದು. ಅಂತ ಅದ್ಭುತವಾದಂತ ಒಂದು ಆಧ್ಯಾತ್ಮಿಕ ಹಿನ್ನೆಲೆ ಇರುವಂತ ಗ್ರಾಮಕ್ಕೆ ನಾವು ಬಂದಿದ್ದು ಬಹಳ ಖುಷಿ ಅನಿಸ್ತದೆ. ಹಿಂದೆಲ್ಲ ನಾವು ಬೇರೆ ಬೇರೆ ಕಾರಣಗೋಸ್ಕರವಾಗಿ ಊರಿಗೆ ಬಂದಿದ್ದೀವಿ, ಆದ್ರೆ ಆ, ಬಿಂಬಲಿಂಗೇಶ್ವರ ದೇವಾಲಯ ನೋಡಿದ್ದು ಪ್ರಥಮ ಬಾರಿಗೆ ನಾವು. ಇಲ್ಲೊಂದು ಕಲ್ಯಾಣಿ ಇದೆ, ಬಹಳ ಶಿಸ್ತ ಮಾಡಿದ್ದಾರೆ. ಕಲ್ಯಾಣಿ ಅನ್ನುವಂಥದ್ದು ಬಹಳ ಅದ್ಭುತವಾದಂತ ಒಂದು ಆ, ಈ ಭಾಗದಲ್ಲಿ ಇಂತಹ ಸ್ವಚ್ಛತೆಯಿಂದ ಒಂದು ಕಲ್ಯಾಣಿಯನ್ನ ರಕ್ಷಣೆ ಮಾಡಿದ್ದಂತಂದ್ರೆ ಬಹಳ ಬಹು- ಬಹುತೇಕ ಎಲ್ಲರಿಗೆ ಮಾದರಿ ಇರುವಂತ ಒಂದು ಏನು ಆ ಎಲ್ಲರಿಗೆ ಮಾದರಿ ಇರುವಂತ ಒಂದು ಏನು ಬಹಳ ಅದ್ಭುತವಾದಂಥ ಒಂದು ಈ ಜಲ ಸಂಪತ್ತನ್ನು ಉಳಿಸುವಂಥದ್ದು ಮೂಲ ರೂಪವನ್ನ ನಾವು ಯಾವಾಗಲೂ ಐತಿಹಾಸಿಕ ಸ್ಥಳಗಳಲ್ಲಿ ಯಾವುದೇ ಗೋ ದೇವಾಲಯಕ್ಕೆ ಹೋದ್ರೆ ಇಂತಹ ಒಂದು ಕಲ್ಯಾಣಿ ಸಿಗ್ತದೆ. ನಾನು ಇಡೀ ಕಲಬುರಗಿ ಜಿಲ್ಲೆ ಒಳಗ ನಾವು ತಿರುಗಾಡಿ ನೋಡಿದ್ರೆ ಕಲ್ಯಾಣಿಯನ್ನ ಸ್ವಚ್ಛತೆಯಾಗಿ ಇಟ್ಕೊಂಡಂತ ಏಕೈಕ ಊರು ಜೀವಣಿಗೆ ಅಂತ ಅನ್ನುವಂಥದ್ದು. ಯಾಕಂದ್ರೆ ಈ ರೀತಿ ನಮ್ಮ ಜಿಲ್ಲಾ ಪಂಚಾಯತಿಯವರು ಮತ್ತು ಗ್ರಾಮ ಪಂಚಾಯತಿಯವರು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಇಷ್ಟು ಶಿಸ್ತನ್ನ ಎಷ್ಟು ಚೆನ್ನಾಗಿ ಕಾಪಾಡಿದ್ದಾರೆ. ಉದ್ಯೋಗ ಖಾತ್ರಿ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಈ ಕಲ್ಯಾಣಿಯನ್ನ ರಕ್ಷಣೆ ಮಾಡಿದ್ದಾರೆ. ಈಗ ಪುರಾತನ ಕಾಲದಿಂದ ಇರುವಂತ ಈ ಬಾವಿ ಬಾರಂಬಾಯಿ ಅಂತ ಕರಿತಿದ್ರು. ಈ ಊರಿನಲ್ಲಿ ಇನ್ನೂ ಬಾವಿಗಳು ಬಹಳಷ್ಟಿವೆ. ಕಮಲಾಪುರದ ಅತಿ ಅನಿತಿ ಸಮೀಪದಲ್ಲಿರುವಂತಹ ಕೆಂಬಾಳೆ ನಗರ, ಕೆಂಬಾಳೆ ನಗರ ಅಂತ ಕರೀತಾರೆ. ಅಂದ್ರೆ ಕೆಂಪು ಬಾಳೆಹಣ್ಣು ಸಿಗುವಂತ ಅನತಿ ದೂರದಲ್ಲಿರುವಂತಹ ಜೀವಣಿಗೆ ಗ್ರಾಮ. ನಮಗ ಈ ಗ್ರಾಮದ ಇತಿಹಾಸ ರೋಚಕವಾದಂಥದ್ದು. ಸ್ವತಃ ವಿಕ್ರಮಾದಿತ್ಯನು ಆ, ಇಲ್ಲಿ ಬಂದು ಆ, ಈ ಗ್ರಾಮಕ್ಕೆ ಬಂದು ಆ, ಧರ್ಮದ ಅಧ್ಯಾತ್ಮದ ಬಗ್ಗೆ ಮತ್ತು ಈ ದೇವಾಲಯದ ರಕ್ಷಣೆಯನ್ನ, ಈ ದೇವಾಲಯದ ಒಂದು ಜೀರ್ಣೋದ್ಧಾರ ಕಾರ್ಯವನ್ನ ಮಾಡಿದ್ದು ಇತಿಹಾಸ ಇದೆ. ಇಂಥ ಅದ್ಭುತವಾದಂತಹ ಇತಿಹಾಸ ಇರುವಂತಹ ಈ ಊರಿನಲ್ಲಿ ಜೀವಣಿಗೆ ಅಂದ್ರೆ ಒಂದು ಧಾರ್ಮಿಕ, ಶೈಕ್ಷಣಿಕ ಎಲ್ಲ ಬಹುಮುಖಿಯಾಗಿ ಜನರಿಗೆ ಏನು ಬದುಕುವುದಕ್ಕೆ, ಸುಸಂಸ್ಕೃತರಾಗುವುದಕ್ಕೆ ಏನೆಲ್ಲ ಬೇಕು ಅವೆಲ್ಲವನ್ನ ಇಲ್ಲಿನ ಇಲ್ಲಿ ಅರಸರು, ಕಲ್ಯಾಣ ಚಾಲುಕ್ಯರು, ಅನತಿ ದೂರದಲ್ಲಿರುವಂಥ ಕಲ್ಯಾಣ, ಕಲ್ಯಾಣದ ರಾಜಧಾನಿಗೆ ಸೇರಿದಂಥ ಒಂದು ಊರಿದು ಜೀವಣಿಗೆ ಗ್ರಾಮ. ಜೀವಣಿಗೆಯ ಪಕ್ಕದಲ್ಲಿರುವಂಥ ಗೋಗಿ ಇರ್ಬೋದು, ಈ ಕಡೆ ಕಮಲಾಪುರ ಇರ್ಬೋದು, ಒಳಕುಂದ ಇರ್ಬೋದು, ಈ ಮರುಗುತ್ತಿ ಇರಬಹುದು, ಈ ಭಾಗದಲ್ಲಿ ಈ ಭಾಗದಲ್ಲಿ ಅನೇಕ ಭೂಯಾರ್ ಇರಬಹುದು. ಎಲ್ಲ ದೇವ ಈ ಊರುಗಳಲ್ಲಿ ನಾವು ನೋಡಿದ್ರೆ ಬೇಲೂರು ಇದೆ ಈ ಸಮೀಪ ಇರುವಂಥ, ಇಲ್ಲಿ ಸಿಗುವಂಥ ಅದ್ಭುತವಾದಂಥ ಸ್ಮಾರಕಗಳು. ಈ ಸ್ಮಾರಕಗಳಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತನ್ನು ಹೇಳ್ತಾರೆ, ಯಾರು ಇತಿಹಾಸವನ್ನು ತಿಳಿದುಕೊಳ್ಳುವುದಿಲ್ಲ ಅವರು ಇತಿಹಾಸದಲ್ಲಿ ಬರೆಯುವುದಿಲ್ಲ. ಇತಿಹಾಸ ಮರೆತವನು ಇತಿಹಾಸ ರಚನೆ, ಇತಿಹಾಸಕಾರ ಅಥವಾ ಇತಿಹಾಸ ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇತಿಹಾಸದಲ್ಲಿ ಅವರು ಬರೋದಿಲ್ಲ. ಅದಕ್ಕಾಗಿ ನೆಲದ ಸಂಸ್ಕೃತಿಯನ್ನ ಹಿಂದೆ ಪರಂಪರೆಯಲ್ಲಿ ಏನಾದರೂ ತಪ್ಪುಗಳಾದ್ರೆ ಸರಿಪಡಿಸಿಕೊಂಡು ಈ ಈ ಈ ಭವ್ಯ ಸಂಸ್ಕೃತಿಯನ್ನು ಉಳಿಸುವಂತ ಕೆಲಸವನ್ನ ಎಲ್ಲರೂ ಮಾಡಬೇಕು. ಭವಿಷ್ಯತ್ತಿನ ಕೊಂಡಿ ಇತಿಹಾಸ. ಅದಕ್ಕಾಗಿ ನಮ್ಮ ಭವಿಷ್ಯತ್ತು ನಮ್ಮ ಇತಿಹಾಸದ ಸ್ಮಾರಕಗಳು ಉಳಿಬೇಕು. ಇತಿಹಾಸ ನಮ್ಮ ನೆಲದ ಸಂಸ್ಕೃತಿಯ ಕುರುಹುಗಳು, ನಮ್ಮ ಸಂಸ್ಕೃತಿಯ ಪ್ರತೀಕ ಕನ್ನಡಿ ಇದ್ದಂಗವು. ಆ ಕನ್ನಡಿಗಳೇ ಸ್ಮಾರಕಗಳು. ಇಲ್ಲಿನ ವಾಸ್ತುಶಿಲ್ಪ, ಗುಡಿಗುಂಡಾರಗಳು, ಶಾಸನಗಳು, ಆಮೇಲೆ ವೀರಗಲ್ಲುಗಳು, ಮಹಾಸತಿಗಲ್ಲುಗಳು, ಆಮೇಲೆ ಉಳಿದಂಥ ಎಲ್ಲ ಶಿಲ್ಪಗಳನ್ನು ನಾವು ನೋಡ್ಬೋದು. ಇಂಥ ಶಿಲ್ಪಗಳ ಶಾಸನಗಳು ಉಳಿಸುವಂಥ, ಕೋಟೆ ಕೊತ್ತಲಗಳು ಉಳಿಸುವಂಥ ಕೆಲಸವನ್ನು ಪ್ರತಿಯೊಬ್ಬರು ನಾವು ನಮ್ಮ ಕ ನಮ್ಮ ನಮ್ಮ ಕೈಯಲ್ಲಿ ನಮ್ಮ ನಮ್ಮ ಕೈಯಲ್ಲಿ ನಮ್ಮ ಕೈಲಿ ಏನಾಯ್ತು ಸಾಧ್ಯ ಆದಷ್ಟು ಅದೆಲ್ಲ ನಾವೆಲ್ಲ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಾನು ಮುಡುಬಿ ಗುಂಡೇರಾವ್, ಸಂಶೋಧನಾ ಸಾಹಿತಿ. ಕಳೆದ ಮೂವತ್ತೈದು ವರ್ಷಗಳ ಕಾಲ ಈ ಇತಿಹಾಸದ, ಈ ನೆಲದ ಸಂಸ್ಕೃತಿಯನ್ನು ತಿಳಿಸುವಂಥ ಇಪ್ಪತ್ತ್ಮೂರಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದೀನಿ. ಸೇಡಂ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ, ಕಾರ್ಯದರ್ಶಿಯಾಗಿ ಮತ್ತು ಸಮ್ಮೇಳನ ಸೇಡಂ ತಾಲೂಕಿನ ಸಮ್ಮೇಳನ ಅಧ್ಯಕ್ಷ ಆಗಿ ಇಪ್ಪತ್ತ್ಮೂರು ಪುಸ್ತಕಗಳನ್ನು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಬರೆದಿದ್ದೀನಿ. ಕಲಬುರಗಿಯ ನೆಲ ಅಂದರೆ ಮೈ ರೋಮಾಂಚನ. ಮುಂದೊಂದು ಜನ್ಮ ಇದ್ದರೆ ಈ ಕಲ್ಲಂಬುರ್ಗಿಯಲ್ಲಿ ಹುಟ್ಟಿಸು ಅಂತೇಳಿ, ಆಗ ಬ ಬನವಾಸಿಯಲ್ಲಿ ಹುಟ್ಟಿಸುವಂತೇನು ಯಾರು ಪಂಪ, ಆದಿಕವಿ ಪಂಪ ಹೇಳ್ತಾನೆ, ಬನವಾಸಿಯೇ ನೆನೆಯುವುದನ್ನ ಬನವಾಸಿ, ಆರಂಕುಶ ಬಿಟ್ಟಡೆ ನೆನೆಯುವುದನ್ನ ಬನವಾಸಿ ದೇಶ. ಹಾಗೆ ನಮಗೂ ಸಹಿತ ನಮ್ಮ ಮುಂದೊಂದು ಜನ್ಮ ಇದ್ದರೆ ನಾವು ನೆನೆಯುವುದು ಈ ಈ ಪರಿಸರ ಕಲ್ಲಂಬುರ್ಗಿ, ಕಮಲಾಪುರ, ಆಳಂದ, ಅಫ್ಜಲ್ಪುರ್, ಚಿತ್ತಾಪುರ್, ಚಿಂಚೋಳಿ, ಸೇಡಂ, ಮಾನ್ಯಖೇಟ, ಇದು ನಮ್ಮ ನೆಲ. ಈ ನೆಲ ನಮ್ಮ ಕನ್ನಡಿಗರು ಕೊಟ್ಟಂಥದ್ದು. ಕನ್ನಡಿಗರ ಸಾಧನೆ ಅಂದರೆ ಇದು ಕಲಬುರಗಿಯ ಸಾಧನೆ. ಕಲಬುರಗಿಯ ಇಲ್ಲಿನ ವೀರರು ಕಂಚಿಕೋಟೆಯನ್ನು ಗೆದ್ದು ಬಂದರು. ಇಲ್ಲಿಯ ಕಲಬುರಗಿಯ ಕಲಬುರಗಿಯ ವೀರರು ಎಲ್ಲಿ ಗುಜರಾತನ್ನು ಗೆದ್ದುಕೊಂಡು ಬಂದರು ರಾಷ್ಟ್ರಕೂಟರ ಕಾಲದ ಸಂದರ್ಭದಲ್ಲಿ. ಹೀಗೆ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಆರನೇ ವಿಕ್ರಮಾದಿತ್ಯನಂಥ ಅರಸ ಭೂಲೋಕದಲ್ಲಿ ಇದ್ದಿಲ್ಲಂತ. ಅಂಥ ಆರನೇ ವಿಕ್ರಮಾದಿತ್ಯ ಕಲ್ಯಾಣ ಚಾಲುಕ್ಯರ ಅರಸ, ತ್ರಿಭುವನ ಮಲ್ಲ ಅಂತ ಕರೀತಾರೆ. ಅಂಥ ಒಬ್ಬ ಅರಸ, ಶ್ರೇಷ್ಠ ಅರಸ, ವಿಜ್ಞಾನೇಶ್ವರ ಮಿತಾಕ್ಷರ ಗ್ರಂಥವನ್ನು ಅವರ ಇದರೊಳಗೆ ಇಲ್ಲಿ ಮರ್ತೂರಿನಲ್ಲಿ ವಿಜ್ಞಾನೇಶ್ವರ, ನ್ಯಾಯಶಾಸ್ತ್ರವನ್ನು ಬರೆದ ಮರ್ತೂರಿನಲ್ಲಿ ವಿಜ್ಞಾನೇಶ್ವರ. ಹೀಗೆ ಕನ್ನಡದ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ಕಲಬುರಗಿ ನೆಲದ. ಕಲಬುರಗಿಯ ನೆಲದಂದರೆ ಶ್ರೇಷ್ಠ, ಕನ್ನಡಕ್ಕೆ ಮೊಟ್ಟ ಮೊದಲ ಪುಸ್ತಕ ಕೊಟ್ಟಂಥ ರೂವಾರಿಗಳು ಕಲಬುರಗಿ ಜನ. ಜೀವಣಿಗೆಯ ನೆಲದಲ್ಲಿ ನಿಂತು ಮಾತಾಡ್ತೀನಿ ಅಂತಂದರೆ ಇದು ಕನ್ನಡದ ಪ ಗಟ್ಟಿ ನೆಲ, ಗಂಡು ಮೆಟ್ಟಿದ ನೆಲ. ಈ ನೆಲದಲ್ಲಿ ಕುರಿತು ನಿಂತು ಮಾತನಾಡುವುದಂದರೆ ಮೈ ರೋಮಾಂಚನ ಆಗ್ತದೆ. ಅದಕ್ಕೆ ಮುಂದೊಂದು ಜನ್ಮ ಇದ್ದರೆ ಈ ಭಾಗದಲ್ಲಿ ಹುಟ್ಟಿಸುವ ಭಗವಂತ ಅಂಥೇಳಿ ನಾವೆಲ್ಲರೂ ಪ್ರಾರ್ಥನೆಯನ್ನು ಮಾಡೋಣ. ಕಲ್ಲಂಬುರ್ಗಿ ಇತಿಹಾಸ ಈ ಈ ಭಾರತದ ಇತಿಹಾಸದಲ್ಲಿ, ಭಾರತದ ಭೂಪಟದಲ್ಲಿ ಮೆರೆಯುವಂಥದ್ದು ಮತ್ತು ಬಹಳ ಅದ್ಭುತವಾದಂಥ ಇತಿಹಾಸವನ್ನಿದ್ದಂಥ ಜೀವಣಿಗೆಯ ನೆಲದ ಇತಿಹಾಸವನ್ನು ತಿಳಿಸಿಕೊಡುವಂಥ ಒಂದು ಸಣ್ಣ ಪ್ರಯತ್ನ ನಾನು ಮಾಡಿದ್ದೇನೆ. ನಾನು ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.